ಸರ್, ಈಗ ಮಗಳನ್ನ ಕರ್ಕೊಂಡು ಈ ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿರುವಂಥದ್ದು ನೀವು, ನಿಮಗೆ ಯಾವ ಥರ ಚಾಲೆಂಜ್ ಆಯಿತು? ಈಗ ಯಾಕೆಂತಂದರೆ ಅಲ್ಲಿ -19 ಡಿಗ್ರಿ ಇತ್ತು ಅನ್ನುವಂಥದ್ದು ಹೇಳ್ತಾ ಇದ್ರಿ. ಈಗ ಹೆಲ್ತ್ ಇಶ್ಯೂ ಆಗುವಂಥದ್ದು ಸಣ್ಣ ಪುಟ್ಟ ಮಕ್ಕಳಿಗೆ, ಅಲ್ಲಿ ಆಕ್ಸಿಜನ್ ಕಡಿಮೆ ಇರುವಂಥದ್ದು, ಇದೆಲ್ಲ ಯಾವ ರೀತಿ challenge?
So trekking it self ಅದು ಹೆಂಗೆ ಅಂದರೆ ನಮ್ಮ ಕಂಫರ್ಟ್ ಝೋನಿಂದ ಆಚೆ ಹೋಗಿ ಟ್ರೆಕ್ಕಿಂಗ್ ಮಾಡಬೇಕು. ಕಂಫರ್ಟ್ ಝೋನಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ ಆಗಲ್ಲ. ಸೊ ನನಗೆ ಸುಮಾರು ದಿನದಿಂದ ಟ್ರೆಕ್ಕಿಂಗ್ ಅಭ್ಯಾಸ ಇತ್ತು. ಆದ್ದರಿಂದ ನನಗೊಂದು ಆಸೆ ಇತ್ತು, ನಾನು 40 ಹಾಕಿಂತ ಮುಂಚೆ ನನ್ನ ಮಗಳು 10 ಇಯರ್ಸ್ ಹಾಕಿಂತ ಮುಂಚೆ ಇಬ್ಬರು ಎವರೆಸ್ಟ್ ಬೇಸ್ ಕ್ಯಾಂಪ್ ಮಾಡೋಣ ಅಂತ. ಸೊ ಹಾಗಾಗಿ ಇದು ಅವಳು ಪ್ರಿಪೇರ್ಡ್ ಇದ್ದಾಳ ಅಂತ ಒಂದು ಚೆಕ್ ಮಾಡಬೇಕಿತ್ತು. ಅವಳು ಆಲ್ಮೋಸ್ಟ್ ರೆಡಿ ಇದ್ದೀನಿ ಅಂತ ಅನಿಸ್ತು. ಯಾಕಂದರೆ ಹೋದ ವರ್ಷ ಒಂದು ಇದು ಕಳಿಸಿದ್ವಿ, ಸ್ಮಾಲ್ ಟ್ರೆಕ್ ಮನಾಲಿ ಹತ್ರ. ಅವಾಗಿನ್ನೂ ಅವಳಿಗೆ 7.5 ವರ್ಷ ಅನಿಸುತ್ತೆ, 8 ವರ್ಷ. ಸೊ ಅದನ್ನು ಅವಳು ಆರಾಮಾಗಿ ಮಾಡ್ಕೊಂಬಂದ್ಲು. ಆಲ್ಮೋಸ್ಟ್ 8 ದಿನ ನಮ್ಮನ್ನೆಲ್ಲ ಬಿಟ್ಟಿರಬೇಕಿತ್ತು. ಸೊ ಮಾಡ್ಕೊಂಬಂದ್ಲು ಅದನ್ನ. ಅವಾಗ ನನ್ನ ಕಾನ್ಫಿಡೆನ್ಸ್ ಬಂತು ಇವಳು ಮಾಡ್ತಾಳೆ ಅಂತ. ಸೊ then we tried ಒಂದು 2 ವರ್ಷ 2 ತಿಂಗಳು ಟ್ರೈನಿಂಗ್ ಕೊಟ್ವಿ ಚೆನ್ನಾಗಿ. ನಾನು ಟ್ರೈನಿಂಗ್ ತೊಗೊಂಡೆ, because Everest base camp is not easy, ಅದು ಡಿಫಿಕಲ್ಟು. ಆಕ್ಸಿಜನ್ ಲೆವೆಲ್ಸ್ ಕಮ್ಮಿ ಇರುತ್ತೆ, ಆಮೇಲೆ ತಲೆನೋವು ಬರುತ್ತೆ, ಹೆಲ್ತ್ ಇಶ್ಯೂಸ್ ಆಗುತ್ತೆ, ಬ್ರೀದಿಂಗ್ ಇಶ್ಯೂಸ್ ಆಗುತ್ತೆ. ಸೊ ಅದೆಲ್ಲ ಮ್ಯಾನೇಜ್ ಮಾಡಿಕೊಂಡ್ಬಂದ್ವಿ.
ಓಕೆ ಸರ್, ಈಗ ಈ ಅದರಲ್ಲೂ ಕೂಡ ತಾವು ಒಬ್ಬರೇ ಹೋಗಿ ಬರುವಂಥದ್ದು ಟ್ರೆಕ್ಕಿಂಗು ಅದು ಒಂದು ಕಡೆ ಆದರೆ, ಪುಟ್ಟ ಮಗು ಅಂದರೆ ಇನ್ನೂ ಕೂಡ 9 ವರ್ಷ ಮಗಳಿಗೆ, 3ನೇ ಕ್ಲಾಸ್ ಓದ್ತಾ ಇದ್ದಾಳೆ. ಅಲ್ಲಿಂದ ವಾತಾವರಣಕ್ಕೆ ಯಾವ ರೀತಿ ಹೊಂದ್ಕೊಳ್ತಾರೆ ಅದೆಲ್ಲ ನೀವು ಮೊದಲೇ ಇದು ಮಾಡ್ಕೊಂಡಿದ್ರಾ?
ಹೌದು ಸರ್, ಆ್ಯಕ್ಚುಲಿ ನಮಗಿಂತ ಜಾಸ್ತಿ ರೆಸಿಲಿಯನ್ಸ್ ಪವರ್ ಮಕ್ಳಿಗಿರುತ್ತೆ. ಜಸ್ಟ್ that ನಾವೇನು ಮಾಡ್ತೀವಿ, ನಾವೇ ಎದುರ್ಕೊಂಡು ಆ ಫಿಯರ್ನ ಮಕ್ಳ ಮೇಲೆ ಇಂಪೋಸ್ ಮಾಡಿಬಿಟ್ಟು ಅಯ್ಯೋ ಅವ್ರು ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀವಿ. ಬಟ್ ಆ್ಯಕ್ಚುಲಿ ನಾನು ಸ್ವಲ್ಪ ಒದ್ದಾಡಿದೆ ಹೊರತು ಅವಳು ಕಷ್ಟ ಅನ್ಸಲೇ ಇಲ್ಲ. ಲಾಸ್ಟ್ ಒಂದು 2 ಡೇಸ್ ಸ್ವಲ್ಪ ಹೆಡೇಕ್ ಬಂತು, ಆಮೇಲೆ ಸ್ಟಮಕ್ ಅಪ್ಸೆಟ್ ಆಯಿತು, ಅದೆಲ್ಲ ಕ್ವೈಟ್ ಆಲ್ಟಿಟ್ಯೂಡ್ ಸಿಕ್ನೆಸ್ ಆಗೇ ಆಗುತ್ತೆ. But she was more comfortable in doing it when compared to me. ನಾನು ಸ್ವಲ್ಪ ಸ್ಟ್ರಗಲ್ ಮಾಡಿದೆ, ಯಾಕಂದರೆ ಅವ್ರಿಗೆ ಆ ರೆಸಿಲಿಯನ್ಸ್ ಪವರ್ ತುಂಬ ಇರುತ್ತೆ, capability, lungs are young. So ನಮಗಾದರೆ is almost like 35-40 years old. So we struggle, ಅವ್ರಿಗೇನು ಸ್ಟ್ರಗಲೇ ಮಾಡಲ್ಲ ಸರ್. ಸೊ ಇದು ನಮ್ಮ ಮೈಂಡ್ ಸೆಟ್ ಅಷ್ಟೇ, ಅದು ಬ್ಲಾಕರ್ that ಮಕ್ಳ ಕೈಲಿ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ. But given a chance they will achieve anything.
ಈಗ ಟ್ರೆಕ್ಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಸರಿಯಾದ ಆ ಜಾಗ ಇರೋದಿಲ್ಲ ಹೋಗೋದಕ್ಕೆ, ಗುಡ್ಡ ಗಾಡು ಬೆಟ್ಟ ಹತ್ತಿಳಿಬೇಕು. ಆ ಸಂದರ್ಭದಲ್ಲೆಲ್ಲ ಯಾವ ರೀತಿ ಸ್ಪಂದಿಸ್ತಾ ಇದ್ರು, ಹತ್ತಾ ಇದ್ರ?
ಯಾ, ಅವತ್ತು ಟು ಬಿ ಫ್ರಾಂಕ್ ಅವಳು ಎಲ್ಲೂ ಕ್ರಿಬ್ಬೇ ಮಾಡಲಿಲ್ಲ. ನನಗೆ ತುಂಬ ಕಷ್ಟ ಆಗ್ತಿದೆ ಆ ಥರ ಏನೂ ಕ್ರಿಬ್ಬೇ ಮಾಡಲಿಲ್ಲ. ಯಾವ ಲೆವೆಲ್ಗೆ ಆಯಿತು ಅಂದರೆ ನನಗೂ ಅವಳಿಗೂ ಒಂದು 150 ಮೀಟ್ರ್ ಅಂತರ ಇತ್ತು. ಯಾಕಂದ್ರೆ ನಾನು ಸ್ಲೋ ಆಗಿಬಿಟ್ಟಿದ್ದೆ ಟ್ರೆಕ್ ಮಾಡ್ಬೇಕಾದ್ರೆ, ನನಗೆ ಸ್ವಲ್ಪ ಸುಸ್ತಾಗೋದು ಅದೆಲ್ಲ ಆಗ್ತಿತ್ತು. ಅವಳು ನನಗಿಂತ ಮುಂಚೆ ಒಂದು 150 ಮೀಟ್ರು ಮುಂದೆ ಇದ್ಲು. ಅಂದರೆ ಗ್ರೂಪಲ್ಲಿ ಬೇರೆ ಒಂದು 15 ವರ್ಷದ 16 ವರ್ಷದ ಹುಡುಗರಿದ್ರು. ಸೊ ಅವ್ರ ಜೊತೆ ಟ್ಯಾಗ್ ಅಲಾಂಗ್ ಆಗಿ ಅವಳು ಮುಂದೆ ಹೋಗ್ತಾ ಇದ್ಲು. ಸೊ ಇಂಡಿಪೆಂಡೆಂಟಾಗೇ ಅವಳು ನಡೀತಾ ಇದ್ಲು. ಎಲ್ಲೋ ಅವಳೇ ನನಗೆ ಕಷ್ಟ ಆಗ್ತಿದೆ. ಆಮೇಲೆ ಅಲ್ಲಿ ಎವ್ರಿಥಿಂಗ್ is compromise sir. ಅಲ್ಲಿ ಊಟ ನಿಮಗೆ ಅಂತ ಎಕ್ಸಾಕ್ಟಾಗಿ ಸಿಗಲ್ಲ, ಟಾಯ್ಲೆಟ್ಸ್ are compromised, ಅಷ್ಟು ಹೈಜಿನಿಕ್ ಇರಲ್ಲ. ಆಮೇಲೆ ನೀರು ಮುಟ್ಟಿದ್ರೇ ಎಕ್ಸ್ಟ್ರೀಮ್ ಕೋಲ್ಡ್, ತುಂಬ ಚಳಿ. ಆಮೇಲೆ ವೆದರು ಅಷ್ಟೇ, ನಾವು ಡೇ ಟೈಮಲ್ಲೇ -8 -9 ಡಿಗ್ರಿ ಟೆಂಪ್ರೇಚರ್ ಇರ್ತಾಯಿತ್ತು. ವರ್ಸ್ಟ್ ನೋಡಿದ್ದು -19 ನಾವು ಗೋರಕ್ಷೇಪಲ್ಲಿ.
ಇಡೀ ವರ್ಲ್ಡಲ್ಲಿ ಅಂದರೆ ಈಗ ನೀವು ಟ್ರೆಕ್ಕಿಂಗ್ಗಳೆಲ್ಲ ಮಾಡ್ತಾ ಇರ್ತಾರೆ ತಂದೆ ಮಗಳು, ಈ ರೀತಿ ಸಾಹಸ ಮಾಡಿರುವಂಥದ್ದು ಇಷ್ಟು ಕಡಿಮೆ ಏಜ್ಗೆ ಸಾಹಸ ಅಂದರೆ ಇನ್ನೂ ಇದರ ಇದು ಇದೇ ಹೈಯೆಸ್ಟ್?
ಇಲ್ಲ ಸರ್, ಸುಮಾರು ಜನ ಇದ್ದಾರೆ. ಬಟ್ I think from ಬ್ಯಾಂಗ್ಳೂರಿಂದ ನೋಡಿದ್ರೆ she is the second youngest. ಮುಂಚೆ ಒಂದು ಹುಡುಗಿ ಆದ್ಯ ಬೆಣ್ಣೂರು ಅಂತ ಅವ್ರು ಮಾಡಿದರು, ವಿಹಾನ ಮಾಡಿದಾಳೆ. ಇನ್ನೊಬ್ಬರು ಹುಡುಗ ಮಾಡಿದರು, ಒಂದು 10 ಇಯರ್ಸ್ ಪ್ಲಸ್ ಏನೋ ಇದ್ರು ವಿಹಾನ್ ಅಂತ, ಅವರೊಂದು ಹುಡುಗ ಮಾಡಿದರು. ಆಮೇಲೆ ಹೋದ ವರ್ಷ ಒಂದು ರೆಕಾರ್ಡ್ ಆಯ್ತು ಸರ್, ಒಂದು 2.5 ವರ್ಷದ ಮಗು, ಅಫ್ಕೋರ್ಸ್ ವಾಕ್ ಮಾಡಿರಲ್ಲ, ತಾಯಿ ಕರ್ಕೊಂಡೋದ್ರು, ಬಟ್ ಅವ್ರು ಮಾಡ್ಕೊಂಬಂದರು, ಇಂಡಿಯನ್ ಅವರೇ. That is the youngest Indian girl to do Everest base camp, 2.5 ವರ್ಷದ ಮಗು.
ಈಗ ನೆಕ್ಸ್ಟು ಆಫ್ರಿಕಾದ ಒಂದು ಎವರೆಸ್ಟು ಇದಕ್ಕೆ ಹೇರಬೇಕು ಅಂತ ಒಂದು ಕನಸು ಕಾಣ್ತಾ ಇದ್ದಾರೆ, ಅದು ಯಾವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಯಾವಾಗ ಹೋಗ್ತೀರಿ?
ಅದೇ ನೆಕ್ಸ್ಟ್ ಸಮ್ಮರ್ ವೆಕೇಷನಲ್ಲಿ ಮೌಂಟ್ ಕಿಲಿಮಂಜಾರೋ ಅಂತ, that is the one of the highest peaks of Africa. ಅದು ಒಂದು 6,500 ಮೀಟ್ರ್ ಎತ್ತರದಲ್ಲಿ ಬರುತ್ತೆ. It's higher than, altitude wise higher than Everest base camp. So ಅದನ್ನು ಮಾಡೋಣ ಅಂದ್ಕೊಂಡಿದ್ದೀವಿ ಸರ್.
ಇದಿಷ್ಟು ತಂದೆ ಮಗಳ ಸಾಹಸ ಜೊತೆಗೆ ಏನು ಎವರೆಸ್ಟ್ ಬೇಸ್ ಕ್ಯಾಂಪನ್ನು ಹೋಗಿ ಬಂದಿರುವಂಥದ್ದು ವಿಹಾನ್ ಆನಂದ್ ಅವರು. ಅವರ ಒಂದು ಸಾಹಸ ಹೀಗೆ ಮುಂದುವರಿಯಲಿ, ಜೊತೆಗೆ ಇನ್ನಷ್ಟು ಸಾಹಸ ಮತ್ತು ರೆಕಾರ್ಡ್ಗಳನ್ನು ಮಾಡಲಿ ಅನ್ನುವಂಥ ಒಂದು ಆಶಿಸುತ್ತೇವೆ. ಕ್ಯಾಮ್ರಾ ಪರ್ಸನ್ ಎನ್ ಎಸ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.